ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳ್ರಿ.
ಹಲೋ.
ಹಾಂ ಹೇಳಿ.
ಇದು ಟಾಟಾ ಸುಮೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
2018.
ಓನರ್ ಎಷ್ಟಾಗಿದ್ದಾರೆ?
Second owner.
Insurance running ಇದೆಯಾ?
ಹ್ಞೂ, ಭಾಳ ಚೆನ್ನಾಗಿದೆ.
ಏನಣ್ಣ?
ಚೆನ್ನಾಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಅಂತ ಹೇಳಿ.
ಇನ್ಶೂರೆನ್ಸು ಡ್ಯೂ ಆಗಿದೆ, ರನ್ನಿಂಗ್ ಮಾಡಿಕೊಡ್ತೀವಿ.
ಹಾಂ. ರನ್ನಿಂಗ್ ಮಾಡ್ಕೊಡ್ತೀರಾ?
ಹಾಂ.
ಇದು ಗಾಡಿ ಮೇಲೆ ಲೋನ್ ಎಲ್ಲ ಆಯ್ತಾ?
ಏನಿಲ್ಲ ಏನಿಲ್ಲ, ಕ್ಯಾಶ್.
ಎಲ್ಲ ಬಿಡಲ್ಲ ಇದು?
ಎಲ್ಲ ಬೋರ್ಡು.
ಟ್ಯಾಕ್ಸಿ?
2018, 8+1 ಗಾಡಿ.
ಹೌದಾ?
ಹ್ಞೂ.
8+1 ಇದು?
ಹಾಂ.
ಟ್ಯಾಕ್ಸಿ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ.
ಟೈರ್ಗಳು?
ಟೈರು ಚೆನ್ನಾಗಿದೆ, ಫ್ರಂಟು ಒಂದು ಸ್ವಲ್ಪ ಒಂದು 50% ಇದೆ.
ಹ್ಞೂ.
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ?
ಹಾಂ.
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಹಾಂ, ಅಪೋಸಿಟ್ ಸೀಟ್ ಹಿಂದ್ಗಡೆ.
ಅದೆಲ್ಲ ಇದು ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಈ ಥರ ಏನು ಬರಲ್ವಾ?
ಇಲ್ಲ ಇಲ್ಲ, ಮಾಮೂಲಿ ಇದು. ಪವರ್ ಸ್ಟೇರಿಂಗ್ ಇದೆ, ಪವರ್ ಸ್ಟೇರಿಂಗ್ ಇದೆ, ಮಾಮೂಲಿ ಗ್ಲಾಸ್ ಇಳಿಸೋದು ಕೈಲಿ.
ಮಾಮೂಲಿ. ಹಾಂ.
ಹ್ಞೂ, ರಿಮೋಟ್ ಇಲ್ಲ.
ಹೌದಾ?
ಹ್ಞೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಹೊನ್ನಾಳಿ.
ಯಾವುದು?
ದಾವಣಗೆರೆ ಜಿಲ್ಲೆ, ದಾವಣಗೆರೆ ಜಿಲ್ಲೆ ಹೊನ್ನಾಳಿ.
ಹೊನ್ನಾಳಿ ಅಂತ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
4.5 ಹೇಳ್ತೀವಿ.
4.5 ಲಕ್ಷನ?
ಹೌದು.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನಿಲ್ಲ ಏನಿಲ್ಲ.
4.5 ಫೈನಲ್ ಇದೆ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು. ಒಂದು 4.30 ತನಕ ಬಂದು ಮಾಡಿಕೊಡ್ತೀವಿ. ಫುಲ್ ಇನ್ಸೂರೆನ್ಸ್ ಹಾಕ್ಸ್ಕೊಡ್ತೀನಿ ಅವ್ರಿಗೆ. ಇನ್ಸೂರೆನ್ಸ್ ಡ್ಯೂ ಆಗಿದೆ.
ಹಾಂ.
ಇನ್ಸೂರೆನ್ಸ್ ಹಾಕ್ಸ್ಕೊಡಿ.
ಹಾಕ್ಸ್ಕೊಡ್ತೀರಾ? 4.30 ಫೈನಲಾ?
ಹೌದೌದು.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ಇಲ್ಲ ಬಂದರೆ ನೀವು ಹೇಳಿದ್ರೆ ಅಷ್ಟಕ್ಕೆ ಮಾಡ್ಕೊಡಿ.
ಆಯ್ತು ಸರ್, ಆಯ್ತು, ಓಕೆ.
Thank you.
ಹ್ಞೂ.